ವಾಸ್ತು ಪ್ರಕಾರ ಈ ವಸ್ತುಗಳನ್ನು ಮನೆಯಲ್ಲಿಟ್ಟರೆ ಕೋಟ್ಯಾಧಿಪತಿಗಳಾಗ್ಬೋದು. ಕೆಲವೊಮ್ಮೆ ತುಂಬಾ ಜನ ಆರ್ಥಿಕವಾಗಿ ಸಮಸ್ಯೆಗಳನ್ನು ಎದುರಿಸ್ತಾನೆ ಇರ್ತಾರೆ. ಎಷ್ಟೇ ದುಡಿದ್ರೂ, ಹಣ ಗಳಿಸಿದ್ರು, ಕೂಡಿಟ್ರೂ ಕೂಡ ಹಣ ನಿಲ್ಲುವುದೇ ಇಲ್ಲ. ಪದೇ ಪದೇ ಉಂಟಾಗುವ ಹಣಕಾಸಿನ ಸಮಸ್ಯೆಯಿಂದ ಬೇಸತ್ತು ಹೋಗಿರ್ತಾರೆ. ಹೌದು, ಪ್ರತಿಯೊಬ್ಬರು ಜೀವನದಲ್ಲಿ ಸೌಕರ್ಯಗಳನ್ನು, ಮನೆ, ಆಸ್ತಿ ಹಾಗೂ ಅಭಿವೃದ್ಧಿಯನ್ನು ಹೊಂದಲು ಬಯಸುತ್ತಾರೆ ಅನ್ನೋದು ನಿಜ. ಆದರೆ ಕಠಿಣ ಪರಿಶ್ರಮದ ನಂತರವೂ ಫಲಿತಾಂಶ ಅನ್ನುವುದು ಸಿಕ್ಕಿರುವುದಿಲ್ಲ. ಗಂಭೀರವಾದ ಆರ್ಥಿಕ ಸುಳಿಯಲ್ಲಿ ಸಿಲುಕಿ ಒದ್ದಾಡುವಂಥ ಪರಿಸ್ಥಿತಿಗಳು ಉಂಟಾಗ್ತವೆ. ಅದಕ್ಕೆ ವಾಸ್ತುಶಾಸ್ತ್ರದಲ್ಲಿ ಕೆಲವೊಂದು ಪರಿಹಾರಗಳನ್ನು ನೀಡಲಾಗಿದೆ. ವಾಸ್ತು ಪ್ರಕಾರ ಕೆಲವೊಂದು ವಸ್ತುಗಳನ್ನು ಮನೆಯಲ್ಲಿ ಇಡುವುದರಿಂದ ಆರ್ಥಿಕ ಅಡೆತಡೆಗಳು ನಿವಾರಣೆಯಾಗಿ ಆರ್ಥಿಕ ಸಮೃದ್ಧಿಯ ಜೊತೆಗೆ ಸುಖ, ಸಂತೋಷ ಪ್ರಾಪ್ತಿಯಾಗ್ತದೆ ಎಂದು ನಂಬಲಾಗಿದೆ. ಅದರಲ್ಲಿ ಮೊದಲನೇದಾಗಿ ಮಣ್ಣಿನ ಮಡಕೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಹಣದ ತೊಂದರೆಗಳನ್ನು ತಡೆಯಲು ಉತ್ತರ ದಿಕ್ಕಿನಲ್ಲಿ ಮಣ್ಣಿನ ಮಡಕೆಯನ್ನು ಇಟ್ಟು ಆ ಮಡಕೆಯಲ್ಲಿ ನೀರನ್ನು ತುಂಬಿಸಬೇಕು. ಈ ಪರಿಹಾರವು ವ್ಯಕ್ತಿಗಳಿಗೆ ಹೇರಳವಾದ ಸಂತೋಷ ಮತ್ತು ಹಣದ ಹರಿವನ್ನು ನೀಡ್ತದೆ ಎಂದು ವಾಸ್ತುಶಾಸ್ತ್ರ ಹೇಳ್ತದೆ. ಇನ್ನು ಉತ್ತರ ದಿಕ್ಕಿಗೆ ತುಳಸಿ ಗಿಡ ನೆಟ್ಟರೆ ಮನೆಯಲ್ಲಿ ಹಣದ ಕೊರತೆ ಇರುವುದಿಲ್ಲ. ತುಳಸಿಯು ಮನೆಯಲ್ಲಿ ಧನಾತ್ಮಕ ಶಕ್ತಿಯ ಹರಿವನ್ನು ಹೆಚ್ಚಿಸ್ತದೆ. ತುಳಸಿಯನ್ನು ಬೆಳೆಸುವುದು ಮತ್ತು ಸಂಪ್ರದಾಯದ ಪ್ರಕಾರ ಅದನ್ನು ಪೂಜಿಸಿದ ನಂತರವೇ ಲಕ್ಷ್ಮಿ ಒಲಿತಾಳೆ, ಆಶೀರ್ವದಿಸ್ತಾಳೆ ಎಂದು ನಂಬಲಾಗಿದೆ. ಹಾಗೆಯೇ ಲೋಹದ ಆಮೆಯನ್ನು ಉತ್ತರಾಭಿಮುಖವಾಗಿ ಇಡುವುದು ಸಹ ಮಂಗಳಕರವೆಂದು ಪರಿಗಣಿಸಲಾಗ್ತದೆ. ಲೋಹದ ಆಮೆಯನ್ನು ಮನೆಯೊಳಗೆ ಇಡುವುದು ಸಂಪತ್ತು, ಸಂತೋಷ ಮತ್ತು ಸಮೃದ್ಧಿಯನ್ನು ತರ್ತದೆ. ಅದೇ ರೀತಿ ಕಿತ್ತಳೆ ಗಿಡವನ್ನು ಬೆಳೆಸುವುದು ಸಹ ಒಳ್ಳೆಯದು ಎಂದು ವಾಸ್ತುಶಾಸ್ತ್ರ ಹೇಳ್ತದೆ. ಕಿತ್ತಳೆ ಸಸ್ಯವು ಸಮೃದ್ಧಿ, ಸಂತೋಷ ಮತ್ತು ಅದೃಷ್ಟವನ್ನು ತರ್ತದೆ. ನಡೀತಾ ಇರುವ ಆರ್ಥಿಕ ಸಂಕಷ್ಟಗಳನ್ನು ಕೊನೆಗೊಳಿಸ್ತದೆ ಎಂದು ಹೇಳಲಾಗ್ತದೆ. ಇನ್ನು ಕಪ್ಪು ಕುದುರೆ ಲಾಳಗಳನ್ನು ಮನೆಯ ಮುಖ್ಯ ಬಾಗಿಲಿನಲ್ಲಿ ಇಡುವುದು ಅತ್ಯಂತ ಅದೃಷ್ಟ ಎಂದು ನಂಬಲಾಗ್ತದೆ. ಇದು ನಿಮ್ಮ ಮನೆಗೆ ಹಣದ ಸಮೃದ್ಧಿಯನ್ನು ತರ್ತದೆ ಎಂದು ವಾಸ್ತುಶಾಸ್ತ್ರ ಹೇಳ್ತದೆ. ಅದೇ ರೀತಿ ಲೋಹದ ಮೀನನ್ನು ನಿಮ್ಮ ಮನೆಯಲ್ಲಿ ಇರಿಸುವುದು ಮಂಗಳಕರವಾಗಿದೆ. ಇದು ಹಣದ ಕೊರತೆಯನ್ನು ತಡೀತದೆ, ಹಾಗೆಯೇ ಆರ್ಥಿಕ ಸಮೃದ್ಧಿಯನ್ನು, ಮನೆಯಲ್ಲಿ ಸಂತೋಷವನ್ನು ತರ್ತದೆ. ಇನ್ನು ಲಕ್ಷ್ಮೀದೇವಿಯ ವಿಗ್ರಹವನ್ನು ಮನೆಯಲ್ಲಿ ಉತ್ತರಾಭಿಮುಖವಾಗಿ ಇರಿಸಬೇಕು. ವಾಸ್ತುಶಾಸ್ತ್ರದ ಪ್ರಕಾರ ಕಮಲದ ಹೂವಿನ ಮೇಲೆ ಕುಳಿತಿರುವ ಹಾಗೂ ದೇವಿಯ ಕೈಗಳಿಂದ ಚಿನ್ನದ ನಾಣ್ಯಗಳು ಬೀಳುತ್ತಿರುವ ವಿಗ್ರಹವು ಸಮೃದ್ಧಿ ಮತ್ತು ಸಂತೋಷವನ್ನು ತರ್ತದೆ ಎಂದು ಹೇಳಲಾಗ್ತದೆ. ಇನ್ನು ನಿಮ್ಮ ಮನೆಯಲ್ಲಿ ಹೇರಳವಾಗಿ ಹಣದ ಹರಿವು ಇರಬೇಕೆಂದು ನೀವು ಬಯಸಿದ್ರೆ ಸ್ಫಟಿಕ ಚೆಂಡುಗಳನ್ನು ಮನೆಯಲ್ಲಿರಿಸಬೇಕು. ಮುಖ್ಯವಾಗಿ ಅದನ್ನು ಮನೆಯ ಕಿಟಕಿ ಅಥವಾ ಬಾಗಿಲಿನ ಮೇಲೆ ಇರಿಸಬೇಕು. ಅದೇ ರೀತಿ ನಿಮ್ಮ ಮನೆಯಲ್ಲಿ ತಾಮ್ರದ, ಹಿತ್ತಾಳೆಯ ಅಥವಾ ಬೆಳ್ಳಿಯ ಪಿರಮಿಡ್ಗಳನ್ನು ಇರಿಸುವುದರಿಂದ ಅಗಾಧವಾದ ಅದೃಷ್ಟ ನಿಮ್ಮದಾಗ್ತದೆ ಎಂದು ನಂಬಲಾಗ್ತದೆ. ಈ ಪಿರಮಿಡ್ ನಿಮ್ಮ ಮನೆಯಲ್ಲಿ ಆರ್ಥಿಕ ಸಮೃದ್ಧಿ ಹಾಗೂ ಖುಷಿಯನ್ನು ತರ್ತದೆ. ಹೀಗೆ ವಾಸ್ತುಶಾಸ್ತ್ರದಲ್ಲಿ ಹೇಳಲಾದ ಕೆಲವೊಂದು ವಸ್ತುಗಳನ್ನು ಇಟ್ಟು ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿಯ ಜೀವನವನ್ನು ಮಾಡಬಹುದು.